ನಿಜ ಸರ್, ನಿಜ ಸರ್. ಸಾಮಾನ್ಯವಾಗಿ ಸಿನಿಮಾಗಳಾದ್ಮೇಲೆ ಅಥವಾ ಸಿನಿಮಾ ಮಧ್ಯದಲ್ಲೇನೆ ಪ್ರೊಡ್ಯೂಸರು ಡೈರೆಕ್ಟರ್ ಮಧ್ಯೆ ಒಂದು ಸ್ವಲ್ಪ ಏನೋ ಒಂದು ಕ್ಲಾಶಸ್ ಬಂದ್ಬಿಡ್ತದೆ, ಅದು ಈಗೋ ಕ್ಲಾಶು ಅಥವಾ ಇನ್ನೇನೋ ವಿಚಾರಗಳಲ್ಲಿ. ಸೊ ನಿಮ್ಮ ಮಧ್ಯೆ ಏನಾದರೂ ಆಯ್ತಾ, ಅಥವಾ ಸಿನಿಮಾ ಮುಗಿದ ಮೇಲೂ ಅದಾದ್ಮೇಲೂ still good relationship with Arjun Janya?
Sir Sir, ನಾವು ರಿಲೀಸ್ ಆದಮೇಲೆ ಕೇಳಿ, ಇವಾಗ ಫೋನ್ ಮಾಡಿ ಕೇಳಿ.
ಹ್ಮ್
ನಾನು ಬಂದು ಅವತ್ತಣ ಅಣ್ಣ ನಾವು ಅಂದ್ಕೊಂಡಿದ್ದೆ ಒಂದು ಆಗಿದೆ ಅಂತಂದರೆ, ಏ ಚೆನ್ನಾಗಾಗಿದೆ ಬಿಡಿ ಸರ್, ಯಾಕೆ ನೀವು ತಲೆ ಕೆಡಿಸಿ, ಒಳ್ಳೆ ಪ್ರಯತ್ನ ಮಾಡಿದ್ರಿ, ನೀವು ಆರಾಮಾಗಿರಿ ಸರ್ ಅಂತ.
ಹ್ಮ್ ಹ್ಮ್
ಇವತ್ತಿಂದ ಆವತ್ತಿಗೂ ನಾನು ಫೋನ್ ಮಾಡಿಲ್ಲ ಸರ್.
ಹ್ಮ್
ಸರ್, ಇದುವರೆಗೂ ನಾನು ಗಾಂಧಿನಗರದಲ್ಲಿ ನಾನು ಡಿಸ್ಟ್ರಿಬ್ಯೂಟ್ ಕೊಟ್ಟಿದ್ದೀನಿ, ಎಷ್ಟು ಕಲೆಕ್ಷನ್ ಆಗಿದೆ ಅಂತ ನಾನು ಅವ್ರು ಫೋನ್ ಮಾಡಿ ಕೇಳಿಲ್ಲ ಸರ್.
ಹ್ಮ್
ಇದುವರೆಗೂ ಕೇಳಿಲ್ಲ, ಎಷ್ಟು ಬಂದಿದೆ ಎಷ್ಟು ಹೋಗಿದೆ ಅಂತ ಕೇಳಿಲ್ಲ ಸರ್.
ಹ್ಮ್
ನನಗೆ 45 ನನಗೆ ತೃಪ್ತಿ ಇದೆ ಸರ್. ಯಾಕಂದರೆ ಈ 45 ಫುಲ್ ಇನ್ವಾಲ್ವ್ಮೆಂಟ್ ನಾನೇ ಆಗಿದ್ದೆ ಸರ್.
ಹಾಂ ಹಾಂ
ನಾನು ಇನ್ನೊಬ್ಬರ ಮೇಲೆ ಇದು ಮಾಡೋದಿಲ್ಲ ಸರ್. ನಾನೇ ಇನ್ವಾಲ್ವ್ಮೆಂಟ್ ಆದಾಗ ನಾನು ಇನ್ನೊಬ್ಬರ ಮೇಲೆ ಹೇಳಿದ್ರೆ ಚೆನ್ನಾಗಿರಲ್ಲ.
ಕರೆಕ್ಟ್.
ನಮಗೊಂದು ಇಬ್ಬರು ಟೆಕ್ನಿಷಿಯನ್ನಿಂದ ನನಗೆ ಪ್ರಾಬ್ಲಮ್ ಆಯಿತು, ತುಂಬ ಪ್ರಾಬ್ಲಮ್ ಆಯಿತು.
ಹ್ಮ್ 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 ಹ್ಮ್
ಏನೇ ಅದಂತ ಅದು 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 ನಾನೇ ಕರ್ಕೊಬಂದಿದ್ದು.
ಹ್ಮ್
ಇದು ಇನ್ನು ಏನು ಮಾಡ್ತೀರಾ
ಕರೆಕ್ಟ್, ಹೌದು ನಿಜ.
ಅಲ್ಲ, ಏನು ಮಾಡ್ತೀರಾ ಅಲ್ವಾ?
ಹಿಂದೆ ಹೋಗಿ ವಾಪಸ್ ಚೇಂಜ್ ಮಾಡಕ್ಕಂತೂ ಆಗಲ್ಲ, ಈಗ ಏನಾಗಿದೆ ಅದನ್ನ ಅನಿಸ್ಬೇಕು.
ಇವಾಗ ನಾನು ಇವಾಗ ಈ ಥರ ಆಯಿತು ಅಂತ ಹೇಳ್ಬಿಟ್ಟು ಅವರಿಂದ ಆಯಿತು, ಇವರಿಂದ ಆಯಿತು, ಇವರಿಂದ ಆಯಿತು ಅಂತ ನಾನು ಹೇಳೋಕ್ಕಾಗತ್ತಾ ಸರ್?
ನಿಜ ಸರ್, ಇಲ್ಲ ಬ್ಲೇಮ್ ಗೇಮ್ ಹಾಕಲ್ಲ.
ತಪ್ಪು ನಂದಿದ್ದಾಗ ಅದನ್ನು ನಾನೇ ಇದು ಮಾಡ್ಕೋಬೇಕು.
ಹ್ಮ್ ನಿಜ.
ನಾನು ಯಾರ್ದು ಇದು ಮಾಡಿಲ್ಲ ಅಲ್ಲ ಅಂತ ನಿನ್ನಿಂದ ಹಿಂಗಾಯಿತು ಹಂಗಿಂದ ಆಯಿತು ಏನೂ ಇಲ್ಲ ಸರ್.
ಹ್ಮ್
ನಾನು ತೃಪ್ತಿಯಾಗಿದ್ದೀನಿ. ನನಗೊಂತಂದರೆ ಒಂದು 3 ಜನ ಸೂಪರ್ ಸ್ಟಾರ್ ಅಂತ ಒಳ್ಳೆ ಪಿಕ್ಚರ್ ತೆಗೆದಿದ್ದೀನಿ, ಆ ತೃಪ್ತಿ ಚೆನ್ನಾಗಿದೆ, ನನಗೆ ತುಂಬ ಚೆನ್ನಾಗಿದೆ,
ಅಲ್ವಾ, ಆ ತೃಪ್ತಿ ಇದೆ. ಕರೆಕ್ಟ್, ನಿಜ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿನಿಮಾ ಇಂಡಸ್ಟ್ರಿ ಉಳಿಯೋ ತನಕ ಕೂಡ 45 ಸಿನಿಮಾ ಅದೇ ರೀತಿಯಾಗಿ ಒಂದು ಟಾಪಲ್ಲಿ ಉಳಿದೇ ಉಳಿಯುತ್ತೆ. ಯಾಕಂದ್ರೆ ಅಂತ ಸೂಪರ್ ಸ್ಟಾರ್ಗಳು, ಇಂಥ ಒಂದು ಹೊಸ ಪ್ರಯತ್ನ ಎಲ್ಲವೂ ಕೂಡ ಆ ಹೆಸರಂತೂ ಇದ್ದೇ ಇರುತ್ತೆ.
ಖಂಡಿತ ಉಳಿಯುತ್ತೆ. ಹಾಂ
ಕರೆಕ್ಟ್. Ramesh reddy ಅವರು ಸಿನಿಮಾ ಫೀಲ್ಡಿಗೆ ಯಾಕೆ ಬಂದ್ರು ಅಂತ? ಸೊ ಬೇಸಿಕಲಿ ನೀವು ಬಂದಿದ್ದು ಕಾಂಟ್ರಾಕ್ಟರ್ ಆಗಿ ಬಂದ್ರಿ, ನೀವೇ ಹೇಳ್ಕೊಂಡಿರೋ ಹಾಗೆ ಗಾರೆ ಕೆಲಸನೂ ಮಾಡಿರೋ ಎಕ್ಸ್ಪೀರಿಯನ್ಸ್ ನನಗಿದೆ ಅಂತೇಳಿ. ಬೇಸಿಕಲಿ ಎಲ್ಲಿಂದ ಸರ್ ನೀವು ಬೆಂಗಳೂರಿಗೆ ಹೇಗೆ ಬಂದ್ರಿ, ಬೆಂಗಳೂರಿಗೆ ಹೇಗೆ ಬಂದಿದ್ದು ಸ್ಟಾರ್ಟ್ ಮಾಡಿದ್ರಿ ಕೆಲಸಗಳನ್ನ?
ಸರ್, ಅದೆಲ್ಲ ಅದರಲ್ಲಿ ಹೇಳೇ ಬಿಟ್ಟಿದ್ದೀನಲ್ಲ ಸರ್, 7 ವರ್ಷದಿಂದ ಇದ್ದಂತ ಸರ್ ಕಡೆ ಬರ್ತಾ ಇದ್ದೀವಿ.
ಇನ್ನೂ ಸತಿ ನಮ್ಮ ಜೊತೆ ಸಹ ಮಾತಾಡೋಣ ಸರ್.
ನಮ್ಮದು ಇಲ್ಲೇ ಸರ್, ಒಂದು ಮುಳಬಾಗಿಲು, ಇಲ್ಲಿ ಕೋಲಾರ ಡಿಸ್ಟಿಕ್ ಮುಳಬಾಗಿಲು ಅಂತ, ಮುಳಬಾಗಿಲು ತಾಲೂಕು ನಂಗ್ಲಿ ಅಂತ ನಮ್ಮದು.
ಹ್ಮ್ ಹ್ಮ್ ನಂಗಲಿ ಗೊತ್ತಾಯ್ತು. ಹ್ಮ್
ನಾನು ಬಂದು ಯಾವಾಗ 82 ಅಲ್ಲಿ ಸರ್ ಬೆಂಗಳೂರಿಗೆ ಬಂದಿದ್ದು ನಾನು.
ಹ್ಮ್
82 ಅಲ್ಲಿ ಇರುತ್ತಲ್ಲ ಸಣ್ಣ ಚಿಕ್ಕ ಮಕ್ಳು ಅವಾಗೇನು ಮನೆಯಲ್ಲಿ ಅಣ್ಣ ತಮ್ಮದು ಗಲಾಟೆ ಗಿಲಾಟೆ ಇದೆಲ್ಲ ಗಲಾಟೆ ಮಾಡ್ಕೊಂಡು ಬೆಂಗಳೂರಿಗೆ ಬಂದಿದ್ದು. ಸಿಂಗಲ್ಲಾಗಿ ಬಂದಿದ್ದು ಸರ್ ನಾನು.
ಹ್ಮ್
ಸಿಂಗಲ್ಲಾಗಿ ಬಂದು ಗಾರೆ ಕೆಲಸ ಮಾಡಿ,
ಹ್ಮ್
ಮೇಸ್ತ್ರಿ ಕೆಲಸ ಕಲ್ತ್ಕೊಂಡು ಕಾಂಟ್ರಾಕ್ಟಾಗಿ ಒಂದು ಕಂಪ್ನಿ.
ಹ್ಮ್ ಸರ್, ಈಗಲೂ ನೀವು ಮೇಸ್ತ್ರಿ ಕೆಲಸ ಮಾಡಿದ್ದು, ಗಾರೆ ಕೆಲಸ ಮಾಡಿದ್ದು ಬಿಲ್ಡಿಂಗ್ಗಳು ಇದೆಯಾ ಸರ್? ಯಾವ್ದಾದ್ರು ಒಂದೆರಡು ಮೂರು ಬಿಲ್ಡಿಂಗ್ಗಳು ನಿಮಗೆ ನೆನಪ?
ಅಯ್ಯೋ ಹಂಗಂತ ಹೇಳಿದ್ರೆ ಅವ್ರಿಗೆ ಹೇಳ್ಬಿಟ್ಟು ಇವಾಗ ಫೋನ್ ಮಾಡಿದ್ರೆ ಅದೇ ರಮೇಶ ಚೆನ್ನಾಗಿದೆಯಾ ಅಣ್ಣ ಅಂತ ಹೇಳ್ತಾರೆ ಸರ್. ಎಲ್ಲ ಬಿಲ್ಡಿಂಗ್ಗಳು ಕಟ್ಟಿ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಪಿಕ್ಚರ್ ಈವೆಂಟ್ಗೆಲ್ಲರೂ ಕರೆಸಿದ್ದೆ ಸರ್.
ಓಕೆ, ಕರ್ಸಿದ್ರಾ? ಓಕೆ.
ಹಾಂ, ಎಲ್ಲರೂ ಆವಾಗಿಂದ ಇವಾಗವರೆಗೂ ಎಲ್ಲರ ಜೊತೆ ನಾವು ಚೆನ್ನಾಗಿದ್ದೀವಿ ಸರ್.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಒಂದಂತೆಲ್ಲ ನಾನು ತುಂಬ ಕಷ್ಟಪಟ್ಟು ಬಂದಿದ್ದೀವಿ ನಾವು. ಇವಾಗ ಅಷ್ಟೇ ಸರ್, ಇವಾಗ ನಂದು ಇವಾಗ ಈ ಫಿಲಮ್ ಮಾಡ್ಬೇಕಾದ್ರೆ ನನ್ನ ದುಡ್ಡು ಸರ್, ನಾನು ಎಲ್ಲೂ ಅದು ಇದು ಮಾಡಿಲ್ಲ, ಸಾಕು ನಂಗೆ ದೇವ್ರು ಕೊಟ್ಟಾರೆ
ಹ್ಮ್ ಎಲ್ಲಿ ನಾನು ಬಡ್ಡಿಗೆ ತೊಗೊಂಡು ಬಂದು ಹಾಕೋದು, ಫೈನಾನ್ಸಿಂದ ತಂದೋದು ಏನಿಲ್ಲ.
ಸರ್. ಆ ಥರ ಇದ್ದರೆ ನಾನು ಪಿಕ್ಚರೇ ತೆಗಿಯಲ್ಲ ಸರ್.
ಫೈನಾನ್ಸ್ ತಗೊಬಂದು ಬಡ್ಡಿ ತಗೊಂಬರೋದು ನಾನು ಅಲ್ಲಿ ಫಿಲಮ್ ತೆಗಿಯಲ್ಲ ಸರ್, ಆ ಥರ ಇದಿಲ್ಲ ಸರ್.
ಹ್ಮ್
ನಮ್ಗೆ ಏನು ಸರ್, ನಮ್ಮದು ಒಂದು ಕನ್ನಡಕ್ಕೆ ಒಳ್ಳೆ ಇದು ಕೊಡಬೇಕು, ಯಾರು ಮಾಡದೇ ಇರೋಂಥ ಪ್ರಯತ್ನ ಮಾಡಬೇಕು ಅಂತ ಮಾಡಿದ್ವಿ. ಆ ಪ್ರಯತ್ನ ನಾವು ಮಾಡಿದ್ದಕ್ಕೆ ಎಲ್ಲರೂ ಏನು ಹೇಳ್ಬೇಕು, ಏ ಬಿಡಪ್ಪ ಒಳ್ಳೆ ಪ್ರಯತ್ನ ಮಾಡಿದ್ದಾನೆ, ಪಿಕ್ಚರ್ ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ನೆಕ್ಸ್ಟ್ ಕ್ವಶನ್ನು, ಒಳ್ಳೆ ಪ್ರಯತ್ನ ಮಾಡಿದ್ದಾನೆ, ನಾವೆಲ್ಲ ಸಪೋರ್ಟ್ ಮಾಡೋಣ ಅಂತ ಬಿಟ್ಬಿಟ್ಟು ನೀವು ಒಂದು ಗ್ರೂಪ್ ಪಟ್ಕೊಂಡು ನೀವು ಬಂದು ನೆಗೆಟಿವ್ ಮಾಡಿದ್ರೆ ಇವಾಗ ನಾವು ಇನ್ನು ನಾವು ಇಷ್ಟು ಬಂಡವಾಳ ಹಾಕ್ತೀವ ಸರ್ ಇನ್ನು?
ಹೌದು ಹೌದು, ನಿಜ. ನೆಗೆಟಿವ್. ಹ್ಮ್ ವೆರಿ ಬ್ಯಾಡ್. ಯಾರಿಗೆ ಧೈರ್ಯ ಬರುತ್ತೆ ಸರ್ ಹಿಂಗೆ ಮಾಡೋದಕ್ಕೆ ಅಲ್ವಾ?
ಅಲ್ಲಲ್ಲ ಅಲ್ಲ, ಧೈರ್ಯ ಅಂದರೆ ನಮ್ಮ ದುಡ್ಡು ಹಾಕ್ಬಿಟ್ಟು ಈ ಥರ ಇನ್ನೊಬ್ರ ಹತ್ರ ನೆಗೆಟಿವ್ ಮಾಡಿಸ್ಕೊಂಡು ಇನ್ನೊಬ್ರ ಹತ್ರ ಮಾತು ಕೇಳೋ ಅವಶ್ಯಕತೆ ನಮಗೇನಿದೆ ಸರ್? ಇದು ಅವಶ್ಯಕತೆ ಇಲ್ಲ.
ಏನಿಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ ನಿಜ.
ಇಲ್ಲ, ನಾನು ಏನು ಸರ್ ಇವಾಗ ನಾನು ಇದೇ ಬಡ್ಜೆಟ್ ಎತ್ಕೊಂಡು ಹೋಗ್ಬಿಟ್ಟು ನಾನು ತೆಲುಗಲ್ಲಿ ಆಗ್ಬಿಟ್ಟು ನನ್ನ ಕಮರ್ಷಿಯಲ್ ನಂಗೆ ದುಡ್ಡು ಬೇಕು ಅಂದರೆ ಮಾಡ್ಕೊಂಬರೋಕ್ಕಾಗ್ತಾ ಇಲ್ವಾ ಸರ್?
ಹ್ಮ್
ಯಾಕೆ? ನಮ್ಮ ಕನ್ನಡ ನಮ್ಮ ಹುಟ್ಟು ಬೆಳೆದಿದ್ದು, ನಾವು ಇಲ್ಲಿರೋದು, ನಮ್ಮದು ನಾವು ತೆಗಿಬೇಕು ಸರ್.
ಹ್ಮ್
ನಾವು ಏನಿದ್ರು ಬೈಸ್ಕೊಂಡ್ರು ನಮ್ಮ ಮನೆಯಲ್ಲೇ ಬೈಸ್ಕೋಬೇಕು, ಹೋಗ್ಬೇಕಾದ್ರೆ ನಮ್ಮ ಮನೆಯಲ್ಲೇ ಇರಬೇಕು ಅಂತ ನಾವು ಇದು ಮಾಡಿದ್ವಿ.
ಹ್ಮ್ ಹ್ಮ್
ಅದು ಈ ಥರ ಇಲ್ಲ ಅಂತ ಇದು ತುಂಬ ಮನ್ಸಿಗೆ ನೋವಾಯಿತು. ಬಟ್ ನನಗಾಗಿದ್ದು ಬೇರೆ ಯಾರು ಆಗಬಾರ್ದು. ಈ ಸರ್, ಈ ನೆಗೆಟಿವ್ ಹೊಡೆಯೋರು ಹೋಗ್ಬೇಕು ಸರ್, ಈ ಪೈರಸಿ ಮಾಡೋರು ಹೋಗ್ಬೇಕು ಸರ್.
ಕರೆಕ್ಟ್ ಸರ್, ಕರೆಕ್ಟ್. ಯಾರಿಗೆ ಆಗಲಿ.
ಅದು ಯಾರೇ ಆಗಲಿ ಸರ್,
ಹ್ಮ್ ಹ್ಮ್ ನಿಜ.
ಯಾರೇ ಆಗಲಿ ಸರ್, ಇದನ್ನು ಗೌರ್ಮೆಂಟು ಅದನ್ನು ಆಕ್ಷನ್ ತಗೋಬೇಕು. ಫಿಲಮ್ ಚೇಂಬರ್ಗೂ ಹೇಳ್ತೀನಿ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಸಂಘಕ್ಕೂ ನಾನು ಧ್ವನಿ ಎತ್ತುತ್ತೀನಿ ಸರ್, ಅಷ್ಟೇ.
ಹ್ಮ್ ಎಸ್ ಸರ್, ಎಸ್ ಸರ್.
ಬರೀ ನಾನು ಪ್ರೊಡ್ಯೂಸರ್ ಬಗ್ಗೆ ಏನು ಅವ್ರಿಗೆ ಕಷ್ಟ ಸುಖ ಆಗತ್ತಂತ ಹೇಳಕ್ಕೆ ಬಂದೆ ಹೊರತು ಬೇರೆ ನಂದು ನಾನು ಇದು ಮಾಡ್ತಾಯಿಲ್ಲ ಸರ್.
ಹ್ಮ್ ಓಕೆ ಓಕೆ.
ಇನ್ನೊಬ್ರು ಯಾರೋ ಬರ್ತಾರೆ ಸರ್, ಸುಮ್ಮನೆ ಅವ್ರಿಗೇನೋ ಆಸೆಗಳಿರುತ್ತೆ, ಈ ಪಿಕ್ಚರ್ ತೆಗ್ಬಿಟ್ರೆ ನಾವು 3 ಕೋಟಿ ಹಾಕಿದ್ರೆ 10 ಕೋಟಿ ಬಂದ್ಬಿಡುತ್ತೆ, ಏನು ಟೇಬಲ್ ಮೇಲೆ ಕ್ಯಾಶು, ಟೇಬಲ್ ಮೇಲೆ ಬಿಸ್ನೆಸ್ಸು ಅಂತಾರೆ ಸರ್.
ಹ್ಮ್ ಹ್ಮ್ ಸರಿ.
ಸುಳ್ಳು ಅದು. ನಿಮ್ಮ ದುಡ್ಡಿದ್ರೆ ನೀವು ತೆಗೀರಿ, ನಿಮ್ಮ ಪ್ಯಾಷನ್ ಇದ್ದರೆ ನೀವು ತೆಗೀರಿ, ಸಾಲ ಮಾಡಿ ಪಿಕ್ಚರ್ ಮಾಡಿಬಿಡಿ, ನಮ್ಮ ಮನೆ ಬೀದಿಗೆ ಬರೋದು ಬೇಡ,
ಹ್ಮ್ ತೆಗಿಯಕ್ಕೆ ಹೋಗ್ಬಿಡಿ. ಕರೆಕ್ಟ್, ನಿಜ.
ಅದು ನೀವು ತಿಳ್ಕೊಳ್ಳಿ. ಯಾರೇ ಬರಲಿ ಅಷ್ಟೇ.
ಹ್ಮ್ ಹ್ಮ್
ಅದು ಹೇಳಕ್ಕೆ ಮಾತ್ರ ನಾನು ಬಂದೆ ಸರ್, ಅಷ್ಟೇ.
ನಿಜ ಸರ್. ಸರ್, ಉಪ್ಪು ಹುಳಿ ಖಾರ, ಸೊ ಅದರಲ್ಲೇ ಉಪ್ಪು ಹುಳಿ ಖಾರ ಎಲ್ಲವನ್ನೂ ಅನುಭವಿಸ್ಬಿಟ್ರಿ.
ಹಾಂ, ಅಯ್ಯೋ
ಅದಾದ್ಮೇಲೆ ಸಿಹಿ ಸಿಕ್ಕಿದ್ದು ತುಂಬಾ ವರ್ಷಗಳು ಆದ್ಮೇಲೆ. ಏನಕ್ಕೆ ಸ್ಟಾರ್ಟ್ ಏನಕ್ಕೆ ಮಾಡಿ ನೀವು ಸಿನಿಮಾಗೆ ಯಾಕೆ ಇಂಟ್ರೆಸ್ಟ್ ಬಂತು ಅಂತ ನನಗೆ ಅದು
ಸರ್, ನಂದು ಪಿಕ್ಚರ್ ಅಂತ ಹೇಳಿದ್ರೆ, ನಂದು ಸ್ಟೋರಿ ಹೇಳಿದ್ರೆ ನಿಮ್ಗೆ ಇನ್ನು 3 ಅವರ್ ಬೇಕು ಸರ್.
ಹೇಳಿ ಸರ್, ಇನ್ ಶಾರ್ಟ್ ಕೇಳೋಣ ಇವತ್ತು.
ಇಲ್ಲ ಸರ್. ಇವಾಗ ನಾವು ಆವಾಗ 82 ನಾನು ಚಿಕ್ಕವನು ಸರ್. ಆವಾಗ ನಂದು 14 15 ವರ್ಷ ಸರ್ ಆವಾಗ. ಅಲ್ಲಿ ಬಂದು ಇಲ್ಲಿ ನಮ್ಮದು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ನಮ್ಮ ಚಿಕ್ಕಮ್ಮ ಅವರಿದ್ದಾರೆ, ಮನೇಲಿ ಇರ್ತಾಯಿದ್ವಿ ಸರ್.
ಓ
ಆವಾಗೆಲ್ಲ ಈ ಗಾರೆ ಕೆಲಸದಲ್ಲಿ ರೈಟ್ರು ಅಂತ ಇದ್ದರು. ಒಂದು ಬುಕ್ ಇಟ್ಕೊಂಡು ಜನ ಮಾಡಿದ್ರೆ ಬರ್ಕೊಂಬರೋದು, ನಮ್ಮ ರಿಲೇಷನ್ನು ನಮ್ಮ ಅಣ್ಣವ್ರಾಗಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ರೈಟ್ರಾಗಿ ಸೇರ್ಕೊಂಡು ಒಂದು ಸೈಕಲ್ ಕೊಟ್ಟಿದ್ರು ಚಿಕ್ಕ ಅಂತ, ಅಲ್ಲಿ ಹೋಗಿ ಬರ್ಕೊಂಬರ್ತಾಯಿದ್ವಿ ಸರ್. ಆವಾಗ ಪಿಕ್ಚರ್ ಹುಚ್ಚು ಜಾಸ್ತಿ ಸರ್ ನಮಗೆ.
ಹ್ಮ್ ಸಿನಿಮಾ ನೋಡೋದು.
ಪಿಕ್ಚರ್ ಸಿನಿಮಾ ನೋಡೋದಂದರೆ ವಿಪರೀತ ಅಂತ.
ಹ್ಮ್
ಆವಾಗ ಏನು ಮಾಡ್ತಾಯಿದ್ವಿ ಅಂತ ವಾರ ಎಲ್ಲ ಮಾಡಿದ್ರೆ 30 ರೂಪಾಯಿ ಕೊಡೋರು ಸರ್.
ಹ್ಮ್
ಆ 30 ರೂಪಾಯಿ ಶನಿವಾರ ಇಲ್ಲಾಂದರೆ ಭಾನುವಾರ ಕೊಡ್ತಾಯಿದ್ರು, ಕಾಯ್ಕೊಂಡಿರ್ಬೇಕು ಅದಂತ. ಶನಿವಾರ ಬಂದಿಲ್ಲ ಅಂದರೆ ಭಾನುವಾರ ಮಧ್ಯಾಹ್ನ ಮೇಲೆ ಕೊಡೋದು, ಮಾರ್ನಿಂಗ್ ಶೋ ನೋಡಬೇಕು ಸರ್.
ಹ್ಮ್
ಆವಾಗ ಅಲ್ಲಿ ಶಾಂತಿ ಟಾಕೀಸು, ನಂದಾ ಟಾಕೀಸು ಎಲ್ಲ ಇರ್ತಾಯಿತ್ತು ಸರ್ ನಮ್ಮದು.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ಇವಾಗ ಆವಾಗ ಒಂದು ಗ್ರೂಪ್ ಫ್ರೆಂಡ್ಸ್ ಇರುತ್ತಲ್ಲ, ನಮ್ಮ ರಿಲೇಷನ್ನೇ ಹುಡುಗರೆಲ್ಲ ಸೇರ್ಕೊಂಡದಂತ. ಏ ಬಾ, ನಿನ್ನ ಪೇಮೆಂಟ್ ಬಂದಾಗ ದುಡ್ಡು ಕೊಡುವಂತೆ ಬಾ, ನಾನು ಟಿಕೆಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಲ್ಕ ಹೋಗ್ಬಿಟ್ಟು ಟಿಕೆಟ್ ತೊಗೊಂಡು ಅವ್ರು ಒಳಗಡೆ ಹೋಗ್ಬಿಟ್ಟು ಇರು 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 ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಗೇಟಲ್ಲಿ ಹೋಗ್ಬಿಟ್ಟು ಪಿಕ್ಚರ್ ನೋಡ್ಕೊಂಡು ಬರ್ದಾಗ ನಾನು ಆಚೆ ಕಾಯ್ತಾ ಇದ್ದೆ.
ಓಯ್ಯೋ, ಓಕೆ.
ತುಂಬ ಕೊಟ್ಟಿದ್ದಾರೆ. ಆವಾಗ ನೋಡ್ತಾ ನೋಡ್ತಾ ಅಂತ, ಥೋ ಊರಲ್ಲಿ ಅಷ್ಟು ಜಮೀನು ಐತೆ ನಮ್ಮಪ್ಪ ಈ ಥಿಯೇಟ್ರ್ ಕಟ್ಬಿಟ್ಟಿದ್ದಾರೆ, ನಂದೇ ಓನ್ ಆಗಿದ್ರೆ ಹೆಂಗಿರ್ತಾ ಇತ್ತು ಅನ್ನೋದು. ಆಮೇಲೆ ಕಟೌಟ್ ನೋಡಿದ್ರೆ, ಓ ಇದು ನಾವೇ ಪಿಕ್ಚರ್ ತೆಗೆದುಬಿಟ್ರೆ ನಾವು ಆರಾಮಾಗಿ ಒಳಗಡೆ ಹೋಗ್ಬೋದು. ಅವಾಗೆಲ್ಲ ಬಿಡ್ತಾ ಇಲ್ಲ ಬಿಡಿ, ಇವಾಗ ಬಿಡಿ, ಇವಾಗ ಅಂತಂತ ಇವಾಗ ದುಡ್ಡಿದೆ ಏನು ಬೇಕೋ ಮಾಡ್ಬೋದು ಅನ್ನೋ ಒಂದು ಇದಿದೆ.
ಹ್ಮ್
ಆವಾಗೆಲ್ಲ ಹಂಗಿಲ್ಲ, ಒಂದು ಗೇಟ್ ಹಾಕಿದ್ರೆ ಗೇಟ್ ಹತ್ರನೂ ನಾವು ಹೋಗ್ತಾ ಇರಲಿಲ್ಲ ಅದಂತ.
ಹ್ಮ್ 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 ಹ್ಮ್
ಆವಾಗೆಲ್ಲ ಮನ್ಸಿಗೆ ಹಂಗೆ ಬರ್ತಾಯಿತ್ತು.
ಹ್ಮ್
ಆವಾಗೆಲ್ಲ ರಾಜ್ಕುಮಾರ್ದು ವಿಷ್ಣುವರ್ಧನ್ ಪಿಕ್ಚರ್ಗಳು ಜಾಸ್ತಿ ಸರ್.
ಕನ್ನಡನೇ ಜಾಸ್ತಿ ಸರ್ ನೋಡ್ತಿದ್ದೆ ಅವಾಗ, ಅಥವಾ ಎಲ್ಲ ಬೇರೆ ಲ್ಯಾಂಗ್ವೇಜ್?
ಆವಾಗ ಕನ್ನಡನೇ ಸರ್. ಸರ್ ನಾನು ಓದಿದ್ದು ಕನ್ನಡನೇ, ನಮ್ಮ ಮದರ್ ಟಂಗ್ ತೆಲುಗು, ನಾವು ಬಾರ್ಡ್ರು, ನಾವು ರೆಡ್ಡೀಸು ಎಲ್ಲ ಹುಟ್ಟಿದ್ದು, ನಾವೆಲ್ಲ ಓದಿದ್ದು, ನಾವೆಲ್ಲ ಹುಟ್ಟು ಬೆಳೆದಿದ್ದೆಲ್ಲ KGF ಎಲ್ಲ ಎಲ್ಲ ಕನ್ನಡನೇ.
ತೆಲುಗು? ಹಾಂ, ತೆಲುಗು ಕರೆಕ್ಟು. ಹ್ಮ್ ಕನ್ನಡನೇ. ಹ್ಮ್ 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 ಸೊ ಕನ್ನಡ ಸಿನಿಮಾಗಳನ್ನು ನೋಡ್ತಾ ಇದ್ದಿದ್ದು.
ಎಲ್ಲ ಕನ್ನಡ ಸಿನಿಮಾಗಳು. ಇವಾಗ ತೆಲುಗು ನಮ್ಗೆ ಓದೋಕ್ಕೆ ಬರಲ್ಲ, ಮಾತಾಡ್ತೀವಿ ತೆಲುಗು, ಇಲ್ಲಿಗೆ ನಮ್ಮ ಓದೋಕ್ಕೆ ಬರಲ್ಲ, ಆ ಡೈಲಾಗ್ಗಳು ಅರ್ಥನ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಂತ.
ಹ್ಮ್ ಓಕೆ. ಹ್ಮ್ ಅವಾಗಲೇ ಶಿವಣ್ಣನ ಸಿನಿಮಾಗಳು ಇದೆಲ್ಲ ನೋಡಿದ್ರೆ ಸರ್?
ನಾವೆಲ್ಲ ಅದು ಕನ್ನಡನೇ. ಶಿವಣ್ಣಂದು ಅದು ಇವಾಗ ನಾನು 3 ಸಲ ಹೇಳಿದ್ದೀನಿ, ನಮ್ಮ ಸದಾಶಿವನಗರದಲ್ಲಿ ಒಂದು ಕೆಲಸ ಮಾಡ್ತಾಯಿದ್ವಿ, ಅಲ್ಲಿ ಹೋಗ್ಬಿಟ್ಟು ಆ ಕಾಂಪೌಂಡ್ ಹತ್ರ ಎತ್ತಿ ಹಿಂಗೆ ನೋಡ್ತಾ ಇದ್ವಿ, ಪೊಲೀಸರು ಲೊಟ್ಟೆ ತೊಗೊಂಬಂದು ಹೊಡಿತಾ ಇದ್ರು ಆವಾಗ ಅಂತ ಅಂತ ಅಂತ.
ಓಕೆ, ಯಾವ ಸಿನಿಮಾ ಸರ್?
ಆನಂದ ರಥಸಪ್ತಮಿ ಎರಡರಲ್ಲಿ ಯಾವುದೋ ಒಂದು ಸರ್ ಆವಾಗ ಅಲ್ಲಿ ಅದಂತ.
ಓಕೆ. ಹ್ಮ್
ಶಿವಣ್ಣಂದು ಆವಾಗಿಂದ ನಾನು ಶಿವಣ್ಣನ ಇದು ಸರ್. ಅವಾಗ ನಮ್ಗೆ ಶಿವಣ್ಣ, ರವಿಚಂದ್ರನ್ ಸರ್, ಇವರು ರಾಜ್ಕುಮಾರ್, ವಿಷ್ಣುವರ್ಧನ್ನು ಯಾವ ಪಿಕ್ಚರು ಬಿಡ್ತಾಯಿಲ್ಲ ಸರ್ ನಮ್ಗೆ ಆವಾಗ ಇದು ಅವ್ರದ್ದು ಇವ್ರದ್ದು ಅಂತಿಲ್ಲ.
ಹ್ಮ್ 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 ಬಿಡ್ತಿರ್ಲಿಲ್ಲ. ಹ್ಮ್
ಮಾರ್ನಿಂಗ್ ಶೋ ಹೋದ್ರೆ morning show, matinee, first show ನೋಡಿಕೊಂಡು ಒಂದು ಬಿರಿಯಾನಿ ತಿನ್ಕೊಂಡು ಮನೆಗೆ ಬರಬೇಕಾಗಿತ್ತು ನಾವು ಯುಗದಲ್ಲಿ ಮೆಜೆಸ್ಟಿಕ್ ಹೋದರೆ.
ನವಯುಗದಲ್ಲಿ. ಹ್ಮ್
ಆ ಥರ ಅವಾಗೆಲ್ಲ ಚೆನ್ನಾಗಿತ್ತು ಆವಾಗ.
ಹ್ಮ್ ಸೊ ಆಮೇಲೆ ಸಿನಿಮಾಗೆ ಬರಬೇಕು ಅಂತ ಅವಾಗಲಿಂದನೇ ಬಂದ್ರಿ. ಉಪ್ಪು ಹುಳಿ ಖಾರ ಹೇಗೆ ಪ್ರೊಡ್ಯೂಸು?
ಆವಾಗಿಂದ ಇತ್ತು. ಆವಾಗಿಂದ ನಾನು ದುಡ್ಡು ಬಂದರೆ ಅಂತ ಆಮೇಲೆ ಅಂತ ಅದು ಹಂಗೆ ಮೈಂಡಲ್ಲಿತ್ತು.
ಹಾಂ ಹಾಂ
ಆವಾಗ ಹಿಂಗೆ ಒಂದೊಂದು ಸ್ಟೇಜ್ ಬಂದ್ವಲ್ಲ, ಮೇಲೆ ಬಂದ್ವಲ್ಲ, ಆ ಉಪ್ಪು ಹುಳಿ ಖಾರದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಇದ್ದಾಗ ಯಾರೋ ಮಾತಾಡ್ತಾ ಮಾತಾಡ್ತಾ ಅದನ್ನು ಇದಾಗಿದ್ದು.
ಹ್ಮ್
ಅದು ಇವಾಗೆಲ್ಲ ಯಾಕೆ ಹೆಸರುಗಳು
ಓಕೆ.
ಅದು ಉಪ್ಪು ಹುಳಿ ಖಾರ ತಗೊಂಡ್ರೆ ಅಂತಂದು ನಿಮಗೂ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಖಾರ ನೀವು ತಿನ್ನಲ್ಲ.
<laughs>
ಅದನ್ನು ಅದು ಇನ್ನೇನು ಮಾತಾಡಿ ಪ್ರಯೋಜನ ಇಲ್ಲ, ಇನ್ನು ಅದು ಆಗೋಗಿದೆ ಅದು.
ಕರೆಕ್ಟ್. ಕಳೆದೋಗಿದೆ 2017 ಅದೇ ಅನ್ಸುತ್ತೆ ಅಲ್ವಾ?
ಹಾಂ ಹಾಂ.
ಹೌದು. ಅದಾದ್ಮೇಲೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡ್ಕೊಂಡು ಬಂದ್ರಿ.
ಆಮೇಲೆ ಉಪ್ಪು ಹುಳಿ ಖಾರ ಅಂದರೆ ಮನೇಲೆಲ್ಲ ಬೈದ್ಬಿಟ್ರು, ಬೇಡ ಪಿಕ್ಚರ್ ಬೇಡ ನೀನು ಪರಿಚಯ ಅಂತ ಅಂತ.
ಹಾಂ ಹಾಂ ಅಲ್ವಾ?
ಆಮೇಲೆ ಒಂದ್ಸಲಿ ಬಂದಮೇಲೆ ಅಂತಂತ ಆವಾಗೆಲ್ಲ ಈ ಥರ ಮೈಕು ಗೀಕು ಮೀಡಿಯಾ ಮುಂದೆ ಏನು ಮೀಡಿಯಾ ಮುಂದೆ ಬಂದು ಈ ಥರ ಇದ್ದಾಗಂತ. ಆಮೇಲೆ ನಾನು ಒಂದು ಜಮೀನು ತಗೊಂಡ್ವಿ, ಜಮೀನಿಗೆ ಹೋಗ್ತಾ ಇದ್ದೆ. ನಮ್ಮೂರು ಅವನು ನಾತಿ ಚರಾಮಿ ಡೈರೆಕ್ಟ್ರು ಒಂದ್ಸಲ ನಾನು ಫೋನ್ ಮಾಡ್ದೆ, ಒಂದು ಕ್ಲೀನಾಗಿ ಕನ್ನಡದಲ್ಲಿ ಒಂದು ಇಷ್ಟು ಉದ್ದ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಅಣ್ಣ ನಿಮ್ಮದು ಗೊತ್ತು ಉಪ್ಪು ಹುಳಿ ಖಾರ ಹಿಂಗಾಯಿತು ನನಗೆ ಗೊತ್ತು, ನಾನು ಕೇಳಬಾರ್ದಾಗಿತ್ತು, ನಿಮ್ಗೆ ಕೇಳ್ತಾ ಇದ್ದೀನಿ, ನನ್ನ ಹತ್ರ ಒಳ್ಳೆ ಸಬ್ಜೆಕ್ಟ್ ಇದೆ, ನಾನು 50 ಲಕ್ಷ ಅಷ್ಟೇ ನಂದು ಸಬ್ಜೆಕ್ಟು, ಇಷ್ಟು ನೀವು ಹಾಕಿ ಇದು ಖಂಡಿತ ನಾನು ತಂದುಕೊಡ್ತೀನಿ, 50 ಲಕ್ಷ ತಂದುಕೊಡ್ತೀನಿ ಅಂತ ಅವನ ಮೆಸೇಜ್ ಆಗ್ತದೆ.
ಹ್ಮ್ ಹ್ಮ್ ತಂದ್ಕೊಡ್ತೇನೆ.
ಸರಿ ಅಂತ ನಾನು ನಿಮ್ಮೂರು ಪಕ್ಕದವರು, ನಮ್ಮೂರು ಪಕ್ಕದವರೇ ಹುಡುಗ, ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು ಅಂತೇಳ್ಬಿಟ್ಟು ನೋಡ 3 ದಿನ ಅಂತೇಳ್ಬಿಟ್ಟು ಅವ್ನ ಕೆಳಗಡೆ ನಂಬರ್ ಹಾಕಿದ್ದ. ಆಮೇಲೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ, ಬಂದರು ಅಂತ. ನಮ್ದು ಇದು ಅಂತ ನಾತಿ ಸರ್ ನಮ್ದು ಇದು. ಸರಿ ಆಯಿತು ತೆಗಿತೀನೋ ತೆಗಿತೀನಿ. ಫಸ್ಟ್ ಪಿಕ್ಚರ್ ಯಾವ್ದು ಮಾಡಿದೆ, ಇನ್ನು ಯಾವುದೋ ಒಂದು ಪಿಕ್ಚರ್ ಏನೋ ಅರಿವು ಗಿರಿವು ಏನೋ ತೋರಿಸಿದ್ರು ಅವಾಗ ನಮಗೆ ಅಂತಂತ. ಆಮೇಲೆ 50 ಲಕ್ಷ ಪಿಕ್ಚರು ಆಯ್ತು ಮಾಡಪ್ಪ ಅಂತೇಳಿದ್ವಿ. ಪಾಪ ಮಾಡ್ದೆ 50 ಲಕ್ಷ. ಸುಳ್ಳು ಹೇಳ್ದೆ, ಅವ್ನು ಏನು ಹೇಳ್ದೆ ಅದು ಮಾಡ್ದೆ.
ಹ್ಮ್
ಮಾಡಿಬಿಟ್ಟು 50 ಲಕ್ಷನೂ ಬಂತು. ಆ ನೆಟ್ಫ್ಲಿಕ್ಸಲ್ಲೇನೋ ಹಾಕಿ 50 ಲಕ್ಷ ಅದು ಥಿಯೇಟ್ರಲ್ಲಿ ಅದನ್ನು ನೋಡಿ ನಮಗೆ ಅಂತ.
ಹ್ಮ್
ಆ ಥಿಯೇಟ್ರಲ್ಲಿ ಆವಾಗ ರಿಲೀಸ್ ಮಾಡಿದ್ವಿ. ಆವಾಗ ಅದೇನೋ ಮೀ ಟೂನೋ ಗೀಟೂನೋ ಬಂದ್ಬಿಡ್ತು ಆವಾಗ.
ಕರೆಕ್ಟ್, ಶ್ರುತಿ ಹರಿಹರನ್ ಅವ್ರದ್ದು.
ಅಯ್ಯೋ ಆ ಪಿಕ್ಚರ್ ನನಗೆ ಒಂದಲ್ಲ ಒಂದು ಇದು ನನಗದು ಇದೇ ಇಲ್ಲ.
ಓಕೆ.
ಆವಾಗ ಪಿಕ್ಚರು ಅದು ಇದಾಯಿತು.
ಹ್ಮ್
ಆಮೇಲೆ ಅವ್ರು ನೆಟ್ಫ್ಲಿಕ್ಸ್ ಮಾರಿಬಿಟ್ಟು 50 ಲಕ್ಷ ಬಂತು.
ಹ್ಮ್ ಬಟ್ ನ್ಯಾಷನಲ್ ಅವಾರ್ಡ್ ತಂದು ಕೊಡ್ತು ಸರ್.
ನಾನೊಂದು ಆವಾಗ ಒಂದು 5 ನ್ಯಾಷನಲ್ ಅವಾರ್ಡು. ಆ ನ್ಯಾಷನಲ್ ಅವಾರ್ಡ್ ಬಂತು. ಇವ್ನು ಬಂದು, ಅಣ್ಣ ನಿನ್ಗೆ 5 ನ್ಯಾಷನಲ್ ಅವಾರ್ಡ್ ಅಂತ. ಏನಪ್ಪ ನ್ಯಾಷನಲ್ ಅವಾರ್ಡ್ ಏನು ಅಂತ, ನಾವು ಡೆಲ್ಲಿಗೆ ಹೋಗ್ಬೇಕು, ನೀನೇ ಹೋಗಿ ತಗೊಬಂದ್ಬಿಡು ಹೋಗು, ನಾನು ಯಾಕೆ ಬರಬೇಕು ಅಂತ. ನಾನು ಆವಾಗ ನಂಗೆ ಗೊತ್ತಿಲ್ಲ ಅದೆಲ್ಲ.
ಹಾಂ ಹಾಂ
ಅಷ್ಟೊತ್ತಿಗೆ ಅದೇನೋ ಕೇಸ್ ಆಗಿ ಅದೆಲ್ಲ ಆಗಿ ಆಮೇಲೆ ಅವರು ಕಳಿಸಿದ್ರು ನ್ಯಾಷನಲ್ ಅವಾರ್ಡು, 5 national award.
ಹಾಂ ಹಾಂ.